ಹಾಯ್ ಕೃಷ್ಣ.
ಸರ್ ಅಂತ ಮನಗಂಡ ಆಗೈತ್ರಿ.
ತರಕರ್ ಸರಕರ್
ಎಷ್ಟು ಮಟ್ಟಾಗಿ
ಹೇ
ಆಯ್ಬಿಟ್ಟಿ.
ಕ್ಯಾರೆಟ್ ಸ್ಯಾಂಡ್ವಿಚ್ ಮಸ್ತಾಗ್ಯಾವಲ್ಲ, ಸೂಪರ್ ಆಗ್ಯಾವ ನೋಡಿ.
ಹ್ಮ್ ಇದು ಭಾಳ ಮಸ್ತ್ ಆಗೈತಿ. ಈಗ ತಿನ್.
ಇವತ್ತು ಅಮಾವಾಸ್ಯೆ ಅಲ್ರಿ, ಈರಣ್ಣ ಗುಡಿಗೆ ಹೋಗ್ಬೇಕು ಇವತ್ತು. ಅಲ್ಲೇ ಊಟಕ್ಕೆ ಹೋಗ್ಬೇಕು ರೀ. ಬೆಳಗಿನ ನಾನು ಏನೂ ತಿಂದಿಲ್ಲ, ಒಪ್ಪ ತಲೆ ಬಿಡ್ಬೇಕು ಈಗ ಹೋಗ್ಬೇಕ್ರಿ. ಶನಿವಾರ ಒಂದು ಐತಿ, ಅಮಾವಾಸ್ಯೆ ಐತಿ, ಅದಕ್ಕೋಸ್ಕರ ಹೊಂಟಿವಿ. ಭಾಳ ದಿನ ಆಗಿತ್ತು ಅಲ್ಲಿ ಈರಣ್ಣ ಮುಚ್ಕೊಂಡು ಇರ್ಬದ್ರ ದೇವಸ್ ದೇವಸ್ಥಾನ ಊಟ ಮಾಡ್ದೆ ನಾವು ಎರಡು ಮೂರು ಅಮಾವಾಸ್ಯೆ ಮಿಸ್ ಮಾಡಿ. ಇವತ್ತು ಅದಕ್ಕೆ ಹೋಗ್ಬೇಕು ರೀ. ಮನ್ವಿ ದಿನ ಜಲ್ದಿ ಬರ್ತಾನೆ ಇವತ್ತು ಮಧ್ಯಾಹ್ನಕ್ಕೆ. ಹಾಗಾಗಿ ಎಲ್ಲರೂ ಸೇರಿ ಹೋಗ್ಬೇಕಂತೇಳಿ ಹೇಳಿದೆ ಶಿಲ್ಪ. ಬರ್ರಿ ಹೋಗೋಣ, ಈರಣ್ಣ ಈರಣ್ಣ ಗುಡಿ ಕರ್ಕೊಂಡು ಹೋಗ್ತೀನಿ ನಿಮ್ಗೆ ಮತ್ತೊಂದು ಸಲ. ಹಾಗೆ ನಮ್ಮ ಅಂಗಡಿ ಅಲ್ಲಿ ಮುಂದಿತ್ತು ರೀ, ಅಲ್ಲಿಂದ ಇಲ್ಲಿ ಹಿಂದೆ ತೊಗೊಂಬಂದಾರೆ ಇವ್ರು ಕಿರಿಕಿರಿ ಸಲಾಗಿ. ಇಡ್ಬೋದು. ಈಗ ನೋಡ್ರಿ, ಬಟ್ಟೆ ಆಗ್ತಿಲ್ಲ ನಾ ಬರನ ಕೈ ತುಕೊಂಡು ಎದ್ಲು. ರಾತ್ರಿ ಅಡಿಗೆ ರಗಡಿತ್ತು ಊಟ ಮಾಡಿದ್ರಿ ಸ್ವಲ್ಪ.
ಹ್ಞೂ ಹ್ಞೂ ಹಬ್ಬದ ಅಡುಗೆ ಇತ್ತು,
ಅದು ಪ್ರಸಾದ ಅಂತ ಹೋಗತ್ತೀವಿ. ಹ್ಞೂ ಬಾ ಹೋಗೋಣ. ಭಾಳ ಭಾಳ ಎರಡು ಮೂರು ತಿಂಗಳು ಅದು ಹೋಗಿಲ್ಲಲ್ಲ ನಾವು.
ಹೋಗಿಲ್ಲ ಅವಾಗ.
ತನು ತಲೆ ಬಾಚಲಿಲ್ಲ ನಾವು.
ನೀವು
ಏನು ಏನು ತನು?
ನಾ ಹೀರೋ ಅಂತ, ನೀವು ಅನ್ರಿ ಅಂತ.
ನಾನೇ ರಾಜ ನೀನೇ ಮಂತ್ರಿ ಅನ್ಬೇಕು, ನೀವು ಮಂತ್ರಿ ಅನ್ಬೇಕಲ್ಲಿ. ಸರ್ ಅಂತ ಮನಗಂಡ ಆಗೈತ್ರಿ, ಗದ್ದಲನ ಭಾಳ ಐತ್ರಿ.
ಸ್ನೇಹಿತರೆ, ಈಗ ನೋಡ್ರಿ, ಈಗ ಇಲ್ಲಿ ನೋಡ್ರಿ ಟೈಮ್ ನೋಡ್ರಿ ಎಂಟೂವರೆ ಐತಿ. ನನ್ನ ಕೆಲಸ ಇಲ್ಲಿಂದ ಇಲ್ಲಿಗೆ ಐತಿ. ಯಾಕಂತ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನಾನು ಬಟ್ಟೆ ಒಗ್ಯಾಕತ್ತಿದ್ರಿ. ಇಲ್ಲಿ ನೋಡ್ರಿ, ಬಟ್ಟೆ ಅಲ್ಲಿಗೆ ಬಿಟ್ಟು ಬಂದೇನಿ. ಬಟ್ಟೆ ಒಗ್ಯಾಕತ್ತಿದ್ದೆ ನಾನು, ಐದೂವರೆ ಆಗಿತ್ತು ಅವಾಗ ಬಟ್ಟೆ ಒಗ್ಯಾಕತ್ತಿದ್ದೆ. ದೇವಸ್ಥಾನದ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಏ ಸುಮ್ಮನೆ ಇರ್ಕಂದ ಒಗ್ಯಾಕತ್ತಿದ್ನಲ್ರಿ. ಇಲ್ಲಿ ಒಂದಿಷ್ಟು ಕಸ್ಟಮರ್ ಬಂದ್ರು ಲೋಕಲ್ಲು, ಅವ್ರಿಗೆ ಸೀರೆ ತೋರ್ಸಂತ ಕೂತ್ಕೊಂಡೆ. ಇಷ್ಟೊತ್ತು ಇಲ್ಲೇ ಆಫ್ಲೈನ್ ಶಾಪಿಂಗ್ ಆಯ್ತು. ಆಫ್ಲೈನ್ ಕಸ್ಟಮರ್ಗೆ ಸೀರೆ ಎಲ್ಲ ತೋರ್ಸೋದು ಅದು ಮಾಡಾಕತ್ತಿದ್ದೆ. ಹಾಗೆ ಅವರು ಒಂದು ಇದನ್ನು ತೋರಿಸ್ರಿ, ವೈಟ್ ಬ್ಲೌಸು ಹೊಲ್ ಸೀರೆ ಯಾವ ಥರ ಇರುತ್ತೆ ಅಂತ ಕೇಳಿದರು. ಹಾಗಾಗಿ ನಾನು ಇದೊಂದು ತೋರ್ಸ್ಕೊಂಡಿನಲ್ರಿ. ಅಪ್ಪ ಬಿತ್ತಪ್ಪ, ಇದನ್ನ ತೋರ್ಸ್ಕೊಳಕ್ಕೆ ತಗೊಂಡಿದ್ದೆ. ಏನಪ್ಪ ಅಂದ್ರೆ ಇಷ್ಟು ಇದು ಇಲ್ಲೇ ಇರಲಿ, ಆಮೇಲೆ ಒಳಗಿಡ್ತೀನಿ. ಹಾಗಾಗಿ ಸೀರೆ ತೋರ್ಸಾಕತ್ತಿದ್ದೆ, ಇಷ್ಟೂ ಇಲ್ಲಿ ಹರ್ಕೊಂಡಿದ್ರಿ. ಈಗ ಜಸ್ಟ್ ಎತ್ತಿಟ್ಟೀನಿ ಎಲ್ಲಾನು. ಇದ್ರಾಗ ಹೊಸ ಸ್ಟಾಕ್ ಬಂದೈತ್ರಿ. ಹಾಗಾಗಿ ನೋಡ್ರಿ, ಎಷ್ಟೊಂದು ಸೀರೆಗಳದಾವ ಹಬ್ಬಕ್ಕೆ. ಇದು ಗೌರಿ ಹಬ್ಬ, ಆಮೇಲೆ ಈಗ ಬರ್ತಿರೋ ದಸರಾ ಹಬ್ಬ, ಎಲ್ಲದಕ್ಕೂ ಸೇರಿ ಕಲೆಕ್ಷನ್ ಸಾಕಷ್ಟು ತರ್ಸೀನಿ ನಾ. ಎಲ್ಲ ಥರ ಅದಾವು. ಇದು ಕಲಂಕಾರಿ ಒಳಗೆ ಇಲ್ಲಿ ಮಿಕ್ಸಪ್ ಆಗ್ಬಿಟ್ಟವ್ರಿ ಅವು. ಮೈಸೂರು ಸೇಮ್ ಕ್ರೇಪ್ ಸಿಲ್ಕ್ ಇಲ್ಲಿ ನೋಡ್ರಿ, ಇಲ್ಲಿ ಬುಡಕದವು ಮಿಕ್ಸಪ್ ಆಗಿ. ಒಟ್ಟಿನಲ್ಲಿ ಜಾಸ್ತಿ ಜಾಸ್ತಿ ಕಲೆಕ್ಷನ್ ಐತಿ, ನೋಡ್ತಿರ್ಬೋದು ನೀವು, ಸಿಕ್ಕಾಪಟ್ಟೆ ಐತಿ. ಇದು ಖಾಲಿ ಆಗೈತೆ ನನ್ನ ಕಡೆ, ತೋರಿಸ್ತೀನಿ ನಿಮ್ಗೆ ಒಂದು ನಿಮಿಷ. ಈ ಬಾರ್ಡ್ರ್ ಇದು ಮತ್ತೆ ತರ್ಸೀನಿ ಇದು ಇಷ್ಟ. ಈ ಬಾರ್ಡ್ರಲ್ಲಿ ಭಾಳ ಇಷ್ಟಪಟ್ಟಿದ್ರಿ ಈ ಬಾರ್ಡ್ರನ್ನ. ಮೂರು ಲೈನು ಚಿಕ್ಕ ಮ್ಯಾಂಗೋ ಬಾರ್ಡ್ರ್ ರೀ. ಆಮೇಲೆ ಈ ಥರ ಲೈನ್ ಬಾರ್ಡ್ರ್ ಬಂದೈತಿ. ಇದು ಭಾಳ ಇಷ್ಟಪಟ್ಟಿದ್ರು, ಹಾಗಾಗಿ ಇದನ್ನ ಸ್ಟಾಕ್ ಮಾಡ್ಸೀನಿ. ಇಲ್ಲಿ ನೋಡ್ರಿ, ಪಿಂಕ್ ಐತಿ, ಪರ್ಪಲ್ ಐತಿ, ನೆಕ್ಸ್ಟು ಇದು ಡಾರ್ಕ್ ಬ್ಲೂ ರೀ. ಇವೆರಡು ಇಲ್ಲಿ ಕಾಣ್ತವೆ ಸೇಮ್ ಬಾರ್ಡ್ರ್, ಡಾರ್ಕ್ ಬ್ಲೂ ಎರಡು ಪೀಸ್ ಐತಿ. ಇನ್ನು ಇವು ಎಂಬ್ರಾಯ್ಡ್ರಿ ಅವು ಉಳ್ದವು. ಯಾವ ಬೇಕು ನಿಮ್ಗೆ ಏನಾದರೂ ಸೀರೆ ಬೇಕಾದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ನನ್ನ ನಂಬರ್ ಕೊಟ್ಟಿರ್ತೀನಿ, ಆ ನಂಬರಿಗೆ ವಾಟ್ಸಪ್ ಮಾಡಿರಿ. ಇದು ಕಾಫಿ ಬ್ರೌನೆ ಹೇಳಿದ್ನಲ್ಲ ನಾನು ನಿಮ್ಗೆ, ಭಾಳ ಟ್ರೆಂಡ್ ಇರೋಂಥ ಕಲರ್ ಇದು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸೇಲ್ ಆಗತೈತಿ ಇದು. ಇನ್ನೂ ಎರಡು ಪೀಸ್ ಐತಿ ನೋಡ್ರಿ, ಯಾರು ಬೇಕು ಬುಕ್ ಮಾಡಿಕೊಡ್ರಿ. ಇದು ದೊಡ್ಡ ಮ್ಯಾಂಗೋ ಬಾರ್ಡ್ರ್, ಸಾರಿ ಇದು ಇದು ಯಾವ ಬಾರ್ಡ್ರ್, ವೇಟ್ ಒಂದು ನಿಮಿಷ ಹೇಳ್ತೀನಿ. ಹಾಂ, ಇದು ಚಿಕ್ಕ ಮ್ಯಾಂಗೋ ಬಾರ್ಡ್ರದಂದ್ರಿ, ಬೆಂಟೆಕ್ಸ್ ಬಾರ್ಡ್ರದಾಗ ಪ ಕಾಫಿ ಬ್ರೌನು ಒಂದೇ ಉಳ್ದೈತಿ. ಇವು ದೊಡ್ಡ ಮ್ಯಾಂಗೋ ಬಾರ್ಡ್ರ್ ಒಳಗೆ ಎರಡು ಉಳ್ದವ್ರಿ. ಇವು ಮೊನ್ನೆ ತರಿಸಿದ್ನಲ್ಲ ಹೊಸ ಸ್ಟಾಕು, ರಾಯಲ್ ಬ್ಲೂ ಜೊತೆಗೆ ಇದನ್ನು ತರಿಸಿದ್ದೆ. ಇದ್ರೊಳಗೆ ಐದು ತರಿಸಿದ್ದಿದ್ದು, ಇದು ಮೂರು ಹೋಗೈತಿ, ಇನ್ನೆರಡು ಐತಿ. ಮಿಕ್ಕಿದ ಎಲ್ಲ ಥರ ಏನಾದರೂ ಕಲೆಕ್ಷನ್ ಐತಿ, ನೀವು ಸಿಗುತ್ತೆ ನಿಮ್ಗೆ. ನೀವು ಆರಾಮಾಗಿ ಬುಕ್ ಮಾಡ್ಕೊಬೋದು. ಓಸ್ಟ್ ಸೋಫಾನ ಸೀರೆ ಇಡೋಕೆ ಮಾಡಿಬಿಟ್ಟೀನಿ ರೀ. ಇಷ್ಟದವು. ಫಸ್ಟ್ ನಾನು ಕಡೆ ಸ್ಟಾರ್ಟಿಂಗ್ ಮಾಡುವಾಗ ಈ ಬಾಕ್ಸ್ ಒಳಗೆ ಹಾಕಿರ್ತಿದ್ರಿ ಸೀರೆನ, ಹಾಕಿ ಅದಕ್ಕೊಂದು ಬಟ್ಟೆ ಹಾಕಿರ್ತಿದ್ದೆ. ಅವು ತೆಗೆಯೋದು ಇಡೋದು ಕಸ್ಟಮರ್ ಬಂದವ್ರಿಗೆ ತೋರ್ಸೋಕೆ ಅದೆಲ್ಲ ಕಷ್ಟ ಆಗ್ತೈತೆ. ಹಾಗಾಗಿ ಯಜಮಾನ್ರು ಬೇಡ ಜಾಸ್ತಿ ಆಕ್ಕವು ಸೀರೆ, ಅದ್ರಾಗ ಆಗಲ್ಲ, ಇಲ್ಲೇ ಇಟ್ಬಿಡು ಸೋಫಾ ಮಾಡಿಬಿಡು ಅದಕ್ಕಂದ್ರೆ. ಹಾಗಾಗಿ ಎಲ್ಲ ಸೋಫಾನ ಮಾಡೀನಿ. ಇವು ಇಲ್ಲಿ ಕೆಳಗಡೆ ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಅದಾವ್ರಿ ಇಲ್ಲೆಲ್ಲ ಇಲ್ಲೆಲ್ಲ ಇವು ನಿನ್ನೆ ಹೊಸ ಬಂದಂಥ ಸ್ಟಾಕ್ ಇದು. ಇಲ್ಲಿ ಬ್ಲೌಸ್ ಪೀಸ್ ಬ್ಲೌಸ್ ಪೀಸ್ ಎಷ್ಟಾದರೂ ತೊಗೊಳ್ರಿ ಸ್ಟಾಕ್. ಅಪ್ಪ ಬಿಚ್ಚೇ ಬಿಟ್ಟೆ ನಾನು ಇದು ಕಟ್ಟು ಹೊಸದು ಬಿಚ್ಚಿದ್ದಿಲ್ಲ ರೀ ಇದನ್ನು ನಾನು ಬಿಚ್ಚಿದ್ದು. ಇಲ್ಲಿ ನೋಡ್ರಿ ವೈಟ್ ಬ್ಲೌಸ್ ಎಷ್ಟಾದರೂ ತೊಗೊಳ್ರಿ, ಬೇಕಾದಷ್ಟು ಐತಿ ಸ್ಟಾಕು ವೈಟ್. ಇಲ್ಲಿ ನೋಡ್ರಿ ಇಷ್ಟು ಐತಿ, ಮತ್ತು ಇಲ್ಲಿ ಐತಿ, ಗೋಲ್ಡ್ ಐತಿ, ವೈಟ್ ಐತ್ರಿ. ಬ್ಲೌಸ್ ಪೀಸ್ ಸಾಕಷ್ಟು ಐತಿ. ಹಾಗಾಗಿ ಇದೇ ಕೆಲಸ ಮಾಡ್ಕೊಂಡು ಹೋಗಿದ್ದೀನಿ. ಬಟ್ಟೆ ಅಲ್ಲೇ ಉಳ್ದವು, ಅದಿಷ್ಟು ಬಟ್ಟೆನ ಎತ್ತಿಡ್ಬೇಕು, ಸಾರಿ ಹಿಂಡ್ಯಾಕೆ ಬರ್ಬೇಕು ರೀ. ಒಗೆದಿಟ್ಟೀನಿ, ಹಿಂಡೋದಿತ್ತು ಅವಾಗ ಬಂದ್ರು ಅವರು. ಅವ್ರನ್ನೇನು ಕಾಯಿಸೋದು, ನಮ್ಮ ಸೀರೆ ನೋಡೋಕೆ ಬಂದಿರ್ತಾರಲ್ಲ ಅಂತೇಳಿ ಅಲ್ಲಿಗೆ ಬಿಟ್ಟು ಬಂದೆ. ಇಷ್ಟ ಆಯ್ತು ರೀ ಸೀರೆ ಇವತ್ತು ಆಫ್ಲೈನ್ ಸೀರೆ ಹೋದು ಸ್ವಲ್ಪ. ಹಾಗೆ ಇನ್ನು ಮುಂದೆ ಚಾಲೂ ಮಾಡ್ಬೇಕ್ರಿ ನಾ ರಾತ್ರಿ ಅಡುಗೆ ಇದು, ಆಮೇಲೆ ಆ ಬಟ್ಟೆ ಎಲ್ಲ ಎತ್ತಿ ಹಾಕಿ ರಾತ್ರಿ ಅಡುಗೆ ಮಾಡ್ತೀನಿ. ಇವ್ರಿಬ್ರು ಕಿರಿಕಿರಿ ಅಪ್ಸ್ಯಾರ. ಇಲ್ಲೇ ಚಾಪೆ ಹಾಸಿದ್ರಿ ಏನು ತೋರ್ಸಾಕ. ಇನ್ನು ಮನೆ ಏನೇನು ಗಿದ್ದಿದ್ದು ಹಂಗೈತ್ರಿ ಇವತ್ತು ಸಂಜೆ ಕೆಲಸನ ಮಾಡೋಕ್ಕಾಗಲಿಲ್ಲ. ಏ ಕಂದ ಇಲ್ಲಿ ನೋಡ್ರಿ ಎಲ್ಲ ಹರಿಬಿಟ್ಟಿವಿ. ಇವರು ನಾನು ಸ್ವಲ್ಪ ಬ್ಯುಸಿ ಆದ್ಮೇಲೆ ನಾನು ಆ ಕಡೆ ಸೀರೆ ಅಥವಾ ಮೊಬೈಲ್ನಾಗ ಆರ್ಡ್ರ್ ತೊಗೊಳೋದು ಮಾಡಾಕತ್ತೀನಿ ಅಂದ್ರೆ ಇವರು ಇಷ್ಟು ಗದ್ದಲ ಹಾಕ್ತಾರೆ ಹೇಳ್ತೀನಿ ರೀ, ಮನೆ ಎಲ್ಲ ಹರಿಬಿಡ್ತಾರೆ. ಆಪ್ರಿ ಮಾಡ್ಯಾರ ಎಲ್ಲ ನೋಡ್ರಿ ನಮ್ಮ ಮನೆ ಒಂದು ಸಾರಿ. ನೀವು ನೀಟ್ ಇಡ್ರಿ ಅಕ್ಕ, ನೀಟ್ ಇಡ್ರಿ ಅಂತೀರಿ, ನಾನು ನೀಟ್ ಇಟ್ಟಿರ್ತೀನಿ. ಆದರೆ ಇವರು ಸಾಮಾನ್ಯ ಇಲ್ರಿ ಇವರು. ಅದ್ರಾಗ ಹೆಣ್ಣು ಸ್ವಲ್ಪ ತಿಳ್ಕೊ ತಗೊಂಡ್ರು ಒಂಚೂರು ತಿಳ್ಕೊಳ್ಳೋದಿಲ್ಲ. ಹರ್ವದ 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 ಬಾಂಡೆ ತಿಕ್ಕೊಂಬಂದು ಇಟ್ಟೀನಿ, ನೀರು ಇಳಿನಂತೇಳಿ ದಬ್ಬ ಹಾಕ್ಬೇಕ್ರಿ ಅವನೀಗ. ಬರ್ರಿ ಮತ್ತೆ ಅಡುಗೆ ಮಾಡಬೇಕು. ಹಿಂಗೈತೆ ನೋಡ್ರಿ, ಒಂದು ಏನೋ ಬಿಸ್ನೆಸ್ ಚಾಲೂ ಮಾಡ್ಕೊಂಡಾಗ ಮನ್ಯಾಗ ಕೆಲಸ ಎಲ್ಲದೂ ನಿಭಾಯಿಸೋದು ಹಿಂಗಾಗ್ಬಿಡ್ತೈತಿ, ಕಷ್ಟ ಆಗ್ಬಿಡ್ತೈತಿ.
ಇಷ್ಟೇ ಇಷ್ಟ ಇದ್ದು ರೀ ನಮ್ಮ ಸೀರೆ ಸ್ಟಾರ್ಟ್ ಮಾಡಿದಾಗ ಅಷ್ಟೊಂದು ಸೀರೆಗಳಾಗ್ಯಾವ. Hi Krishna. Hi friends, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಂಡಾಗತ್ತೀನಿ. ಇವತ್ತು ರವಿವಾರ, ಬೆಳಗಿಂದ ಬರೀ ಕೆಲಸ ಆಗೋಗೈತಿ. ಇಲ್ಲಿ ನಮ್ಮ ಮುದ್ದು ಕೃಷ್ಣಂದು ಇವತ್ತು ಕಾಂಪಿಟೇಷನ್ ಐತ್ರಿ. ಕೃಷ್ಣ ಜನ್ಮಾಷ್ಟಮಿ ಇದೆ ಇವತ್ತು ಇಟ್ಕೊಂಡಾರ ಅವರು. ಲೇಟ್ ಆಗ್ಬಿಟ್ಟೈತಿ, ಒಂಬತ್ತುವರೆಗೆ ಅಂದ್ರೆ ನಾವು ಹತ್ತುವರೆ ಆದ್ರೆ ಮನ್ಯಾಗ ಅದೀವಿ. ಇನ್ನು ಈಗ ಹೊಂಟೀವಿ ಕುಣ್ಯಕತ್ತ. ಹೋಗೋಣ ಹೋಗೋಣ ಹೋಗೋಣ. ಹೆಂಗೈತೆ ನೋಡ್ರಿ ನಮ್ಮ ಮುದ್ದು ಕೃಷ್ಣ, ಕಮೆಂಟ್ ಮಾಡಿ ಹೇಳ್ರಿ ಯಾವ ಥರ ಆಗ್ಯದ ಮನ್ವಿತ್ ಅಂತೇಳಿ. ಬಂಗಾರಿ ನಾನೇ ಮಾಡೀನಿ ರೀ, ಅರ್ಜೆಂಟ್ ಅರ್ಜೆಂಟ್ ಒಳಗೆ ಮಾಡೀನಿ. ಬೆಳಗಿನ ಕೆಲಸ ಭಾಳ ಇತ್ತು, ಅದನ್ನು ಮಾಡ್ಕೊತ ಕೂತ್ಕೊಂಡೆ, ಇದನ್ನು ಆಮೇಲೆ ಮಾಡಿದೆ. ಹೇ ಕೊಳಲು ಇಟ್ಕೊಂಡಿಯಾ? ಹಾಂ, ಈ ಥರ ಆಗೈತೆ ನೋಡ್ರಿ ಇವತ್ತು ಮೇಕಪ್ ಇವನಿಗೆ. ನಾನು ಪ್ರತಿ ವರ್ಷ ಮಾಡಿರ್ತೀನಿ, ಆದರೆ ಈ ಸರಿ ಸ್ವಲ್ಪ ಜಾ ಸ್ವಲ್ಪ ಒಂದಿಷ್ಟು ಎಕ್ಸ್ಟ್ರಾ ಮಾಡೀನಿ. ಲಿಪ್ಸ್ಟಿಕ್ ಹಚ್ತಿದ್ದಲ್ಲ, ಈ ಸರಿ ಲಿಪ್ಸ್ಟಿಕ್ ಹಚ್ಚೀನಿ, ಇದು I shadow ಹಾಕೀನಿ. ಮುದ್ದು ಮುದ್ದು ಕೃಷ್ಣ ಬಂಗಾರಿ. ಹ್ಞೂ ಇವ್ ನೋಡ್ರಿ, ತಾನೇ ಚಂದಾಗಿದ್ನಂತ, ಅವ ಚಂದಾಗಿಲ್ಲಂತ ಹ್ಞೂ ಹ್ಞೂ ಅಂತಾನ.
ಮಮ್ಮಿ ಮಮ್ಮಿ ಮನೇಲಿ ಫೈ ಫೈವ್ ಬರೋದಿಲ್ಲ.
ಮಂಗೆ ಹಂಗೆ ಅನ್ಬಾರ್ದು, ನಿಮ್ಮ ಅಣ್ಣಲ್ಲವ.
ಅಷ್ಟು ಲೇಟ್ ಅದು.
ಸರಿ ಕಂದ ನೋಡಿಲ್ಲಿ. ಹೇಯ್ ಹ್ಞೂ ಕೊಳಲ್ಲಿ ಇಟ್ಕೊಮ್ಮೆ. ಹ್ಞೂ ಈಗ ನೋಡ್ರಿ ಹೊಂಟೀವಿ. ಅಲ್ಲೇನು ಇವರು ಡಾನ್ಸ್ ಅಂದ್ರೆ ಕಾಂಪಿಟೇಷನ್ ಅಂದ್ರೆ ಒಂದು ಡಾನ್ಸ್ ಬೇರೆ ಐತೆ ಅದ್ರೊಳಗೆ. ಏನೋ ಗೊತ್ತಿಲ್ಲ ರೀ, ಲೇಟಾಗಿ ಹೊಂಟೀವಿ. ಫಸ್ಟ್ ಟೈಮ್ ನಾವು ಇಷ್ಟು ಲೇಟಾಗಿ ಹೊಂಟಿದ್ದು. ಯಾವುದೇ ಕಾರ್ಯಕ್ರಮ ಇದ್ರೆ ಬೇಗ ಹೋಗಿರ್ತಿದ್ದೆ ಅಲ್ಲ. ಹ್ಞೂ ಅಳಬೇಡ ನೀನು ಕಂದ, ಇನ್ನೂ ಸ್ಟಾರ್ಟ್ ಆಗಿರಲ್ಲ, ಸುಮ್ಮನಿರು. ಇಲ್ಲ ಸ್ಟಾರ್ಟ್ ಆಗಿರಲ್ಲ, ಸುಮ್ಮನಿರು. ಹಾಂ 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 ಹಾಂ
ನೋಡ್ರಿ, ನಮ್ಮ ಕೃಷ್ಣ ರೆಡಿ ಆಗಿ ಈಗ ಅಂಗಡಿಗೆ ಬಂದಾನ. ಬಾ ಕೃಷ್ಣ, ಫೋನ್ ಹಚ್ಬೇಕಲ್ಲ, ರೆಡಿ ಆಗಿ ಬರ್ತಿದ್ದೆ. ಹಂಗ ಬಂದ್ರ ಚಾ ಕುಡಿ.
ಹಾಂ ಬೇಡ ಬಾ ನೋಡಲ್ಲ.
ಕಾರ್ಯಕ್ರಮ ಸ್ಟಾರ್ಟ್ ಆಗೈತ್ರಿ. ಹುಷಾರು. ಕಳ್ಸಿದೆ, ಎಲ್ಲಿ ಕಳ್ಸಿದೆ? ಅವ್ರು ಕರಿತಾರನ L K G U K G ಹಿಂಗೆಲ್ಲ ಸ್ಟೆಪ್ ವೈಸ್ ಕರಿತಿರ್ಬೇಕು.
ಸ್ನೇಹಿತರೆ ಬಂದ್ವಿ ರೀ. ಅದ್ರ ಅಲ್ಲಿ ನೈನ್ ತರ್ಟಿ ಅಂತ ಪ್ರೋಗ್ರಾಮ್ ಹೇಳಿದ್ರು, ಇನ್ನೂ ಸ್ಟಾರ್ಟ್ ಆಗ ಈಗ ಆಗಿದ್ದು. ಯಾಕಂದ್ರೆ ಮನ್ವಿತ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ರಿ, ಸಣ್ಣ ಸಣ್ಣ ಮಕ್ಕಳದ್ದು ಫಸ್ಟ್ ಹಾಕಿರ್ತಾರೆ ಏನೋ ಡಾನ್ಸ್ ಎಲ್ಲನೂ. ಆಮೇಲೆಲ್ಲ ಹೆಂಗೆ ಅವರು ದೊಡ್ಡರ ಹತ್ರ ಅದ್ರ ತಕ್ಕಂಗೆ ಲೈಟ್ ಇರ್ತಾವೆ. ನಾವು ಹೋದರೂ ಕೂಡ ಜಸ್ಟ್ ಇನ್ನೂ ಸ್ಟಾರ್ಟ್ ಆಗಿದ್ದು ನರ್ಸರಿ ಮಕ್ಕಳದ್ದು ಎಲ್ಲ. ಹಾಂ, ಯಾಕಂದ್ರೆ ನಾನು ಫಸ್ಟ್ ಟೈಮ್ ಈ ಥರ ಡಿಲೇ ಮಾಡಿದ್ದು ಮಕ್ಳ ವಿಷಯದಾಗ. ಅಡ್ವಾನ್ಸಾಗೆ ಹೋಗಿರ್ತೀನಿ, ಏನು ಯಜಮಾನ್ರು ಏನೋ ಬೈತಿರ್ತಾರೆ, ಅವರು ಹೇಳ್ತಾರೆ ಟೈಮಿಂಗ್ ಆದ್ರೆ ಚಲೋ ಆಗುತ್ತೆ, ಲೇಟ್ ಇರ್ತಾವೆ ಅಂತೇಳಿ. ಆದರೆ ಫಸ್ಟ್ ಟೈಮ್ ಈ ಥರ ಮಾಡ್ಕೊಂಡು ಹೋಗಿದ್ದೆ. ಅದು ಒಂಥರ ಬ್ಯಾಡ ಅನ್ನೋದು ಯೋಚನೆ ಇತ್ತು ನನಗೆ, ಕ್ಯಾನ್ಸಲ್ ಮಾಡ್ಸೋದಿತ್ತು. ಆದರೂ ಭಾಳ ಇಷ್ಟಪಟ್ಟು ಭಾಳ ಚಂದ ಮಾಡ್ತಾನೆ ರೀ ಮನ್ವಿತ್ ಡಾನ್ಸ್ ಮಾತ್ರ. ಅವ್ನ್ಗೆ ಅದ್ರಾಗ ಒಂದು ಇಂಟ್ರೆಸ್ಟ್ ಐತಿ, ಹಾಕ್ಬೇಕಾದ್ರೆ ನಂಗೆ ಇಲ್ಲಿ ಎಲ್ಲಿ ಡಾನ್ಸ್ ಕ್ಲಾಸಸ್ ಗೊತ್ತಿಲ್ಲ. ಡಾನ್ಸ್ ಮಾತ್ರ ಭಾರಿ ಮಾಡ್ತಾನೆ ಮನ್ವಿತ್. ಸ್ವಲ್ಪ ಟ್ರೈನಪ್ ಮಾಡೋರು ಬೇಕು ಅವನಿಗೆ. ಈಗಿನ ಕಲ್ಸಿದಾರೆ ಎಷ್ಟು ಮಸ್ತ್ ಡಾನ್ಸ್ ಮಾಡ್ತಾನೆ, ಅವ್ರ ಖುಷಿ ಯಾಕೆ ನಾವು ಕಿತ್ಕೋಬೇಕು. ಅದು ಸಂಡೇ ಅಲ್ಲ, ಖಾಲಿನೇ ಇದೆ ಮನ್ಯಾಗ ಅಂತೇಳಿ ಅವಸರ ಅವಸರವಾಗಿ ಲಾಸ್ಟ್ ಮೂಮೆಂಟ್ನಾಗ ಆಯಿತು ಹೋಗೇ ಬಿಡೋಣ ಅಂತೇಳಿ ಮನೆ ಕೆಲಸ ಮಾಡ್ಕೊತ ಕೂತೀನಿ ಎದ್ದು. ಅವಂದು ಮಾಡಿಲ್ಲ, ಮನೆ ಕೆಲಸ ಮುಗಿಸಿ ಲೇಟಾಗಿ ಚಾಲು ಮಾಡಿಕೊಂಡು ಕರ್ಕೊಂಡು ಬಂದೀನಿ ನೋಡಿರಿ. ನೋಡೋಣ ಏನು ಮಾಡ್ತಾನಂತೇಳಿ.
पूरी भी है अधूरी भी है हम दोनों की कहानी।
ಮನ್ವಿತ್ ಸಾಕಾ?
ಸರ್ ಮಾಡೋದ್ ಕರ್ದಿಲ್ಲ.
ಇಲ್ಲಿ ಸ್ನೇಹಿತರೆ ಎಲ್ಲ ಮಕ್ಕಳದ್ದು ಡಾನ್ಸ್ ಮುಗಿದ್ಮೇಲೆ ಒಂದು ಗ್ರೂಪ್ ಫೋಟೋ ತೆಗಿಸ್ತಾರೆ. ಆದ್ರೆ ಲೇಟ್ ಆಗುತ್ತೆ, ಮಕ್ಕಳು ಎಲ್ಲ ಕಡೆ ಹೋಗ್ಬಿಡ್ತಾರೆ ಮುಗಿದು ಕೂಡ್ಲೆ ಅಂತೇಳಿ ಈ ಸರಿ ಫಸ್ಟಿಗೆ ಅವ್ರದ್ದು ಗ್ರೂಪ್ ಫೋಟೋಸ್ ಎಲ್ಲ ತೆಗಿಯಕತ್ತಿದ್ರು. ಗ್ರೂಪ್ ಫೋಟೋಸ್ ಎಲ್ಲ ತೆಗೆದಾದ್ಮೇಲೆ ಅವ್ರದ್ದು ಡಾನ್ಸ್ ಚಾಲು ಆಕೈತಿ. ನಮ್ಮ ತನ್ಮಯ್ ಯಾಕೋ ಗೊತ್ತಿಲ್ಲ, ಎಲ್ಲಿ ಹೋದರೂ ಏನು ನೋಡ್ಸ್ಕೊಡಲ್ಲ, ಭಾಳ ಕಿರಿಕಿರಿ ಮಾಡವನು. ಅಂಥದ್ರಾಗ ಈ ಸರಿ ಸುಮ್ಮನೆ ಇದ್ರು, ಏನೂ ಭಾಳ ಇಂಟ್ರೆಸ್ಟ್ ಕೊಟ್ಟು ನೋಡಾಕತ್ತಿದ್ದೆ ಎಲ್ಲನೂ. ಅದೊಂದು ಖುಷಿ ಆಯ್ತು. ಇಲ್ಲಾಂದ್ರೆ ಅವ್ರ ಪಪ್ಪನ ಅಂಗಡಿ ಬಿಟ್ಟು ಹೋಗ್ಬೇಕಂತೇಳಿ ಮಾಡಿದ್ದೆ ನಾನು. ಮತ್ತು ಅಳಾಕತ್ತಿದ್ದೆ, ಒಲ್ಲೆ ನಾ ಇಲ್ಲಿ ಇರಲ್ಲ ಅಂದ. ಆಮೇಲೆ ಯಜಮಾನ್ರು ಕೂಡ ಬೇಡ ಕರ್ಕೊಂಡು ಹೋಗ್ಬಿಡು ಅವ್ನ್ಗೆ, ಇಲ್ಲೆಲ್ಲ ಅದು ಇವನ್ನೆಲ್ಲ ಐತಲ್ರಿ ಸಿಗ್ರೇಟ್ ಅದೆಲ್ಲ ಇರುತ್ತಲ್ಲ, ಹಂಗೆ ಬೇಡ ಅವ್ನಿಗೆ ಮತ್ತೆ ಇನ್ಫೆಕ್ಷನ್ ಆಗುತ್ತೆ, ಅದು ಹೊಗೆಗೆ ಕರ್ಕೊಂಡು ಹೋಗು ಅಲ್ಲೇ ಇರ್ತಾನೆ ಅಂದೆ ಅಂದ್ರೆ ಹಂಗೆ ಕರ್ಕೊಂಡು ಹೋಗಿದ್ದೆ. ಹೋಗಿದ್ದಕ್ಕೂ ಯಾವುದು ತೊಂದರೆ ಕೊಡಲಿಲ್ಲ, ಸುಮ್ಮನೆ ನೋಡ್ದೆ.
ಪ್ರೀತಿಯನ್ನು ಹಂಚುವನು ರಾಧೆ ಮುರಾರಿ, ಪ್ರೇಮದ ಮಾದರಿ ರಾಧೆ ಮುರಾರಿ, ಹೂಗಳ ಬಣದಂತೆ.
ನೋಡಿದ್ ನೋಡಾಕತ್ತೀರಲ್ರಿ, ಏನು ಮಸ್ತ್ ಮಾಡಿದ್ದ ಅಂದ್ರೆ ಡಾನ್ಸ್ ನಿಜಪ್ಪ. ನನಗಂತೂ ಈ ವಿಡಿಯೋನ ಎಷ್ಟು ಸರಿ ನೋಡಾಕತ್ತೀನಿ ಅಂತ ನನಗೂ ಗೊತ್ತಿಲ್ಲ, ಅಷ್ಟು ಸೂಪರಾಗಿ ಮಾಡಿದ್ರು ಡಾನ್ಸ್ನ. ಇದು ನಿಮಗೆಲ್ಲ ಗೊತ್ತೈತಿ, ಕ ಹಿಂದಿ radhakrishna ಸೀರಿಯಲಿನ ಸಾಂಗ್ ಇದು. ಆದರೆ ಕನ್ನಡದ ಕನ್ನಡ ವರ್ಷನ್ನೇ radhakrishna ಟೈಟಲ್ ಸಾಂಗ್ ಮಾಡಿಸಿರೋದು ಇವ್ರಿಗೆ ಡಾನ್ಸ್ನ. ಮಸ್ತಾಗಿ ಮಾಡಿದ್ರು, ಎಲ್ಲ ಮಕ್ಕಳು ಚಂದ ಮಾಡಿದ್ವು. ಆದ್ರೆ ಮನ್ವಿತ್ ನೋಡ್ರಿ, ಮನ್ವಿತ್ ಅಂತೂ ಎಷ್ಟಂದ್ರೆ ಎಕ್ಸ್ಟ್ರಾರ್ಡಿನರಿ ಇಂಟ್ರೆಸ್ಟ್ ಕೊಡ್ತಾನೆ ಡಾನ್ಸ್ ಅಂದ್ರೆ. ಆದರೆ ನಂಗೆ ಸ್ವಲ್ಪ ಬೇಜಾರಿತ್ತು, ಅವ್ನ್ಗೆ ಲಾಸ್ಟಲ್ಲಿ ಹಾಕಿದಾರೆ. ಪ್ರತಿ ಸರಿನೂ ಯಾವುದೇ ಪ್ರೋಗ್ರಾಮಲ್ಲಿ ಅವ್ನು ಫ್ರಂಟ ಇರ್ತಾನೆ ಡಾನ್ಸಲ್ಲಿ ಮಾತ್ರ. ಈ ಸರಿ ಲಾಸ್ಟ್ ಹಾಕಿದ್ರು, ಅದೊಂದು ಸ್ವಲ್ಪ ಒಂಚೂರು ಬೇಜಾರಾಯ್ತು. ಸೆಂಟ್ರ್ ಅಥವಾ ಮುಂದೆ ಇದ್ದಿದ್ರೆ ಭಾರಿ ಆಕಿತ್ತು. ಪರವಾಗಿಲ್ಲ, ಎಲ್ಲ ಮಕ್ಕಳು ಒಂದೇ. ಆದರೆ ನಂಗೆ ಅದೊಂದು ಬೇಜಾರಾಯ್ತು, ಮುಂದೆ ಇರ್ಬೇಕಿತ್ತು ಅಂತೇಳಿ. ಕೆಲವೊಂದು ಗರ್ಲ್ಸ್ ಮಾತ್ರ ಎಲ್ಲ ಮಸ್ತ್ ಮಾಡಿದ್ರು. ಬಾ ಬರ, ನಿಲ್ಲ, ಕೂಡ್ಬೇಡ್ರಿ, ನಿಲ್ರಿ. ಫೋಟೋ ಶೂಟಿಂಗ್ ನಡೆದೈತ್ರಿ ಎಲ್ಲ radhakrishnaಗ. ಆ ಕಡೆ ನೋಡು, ಅಲ್ಲಿ ಫೋಟೋ ತೆಗಿತಿರ್ತಾರೆ ನೋಡು. ಕಡೆ ನೋಡ ಕಡೆ.
ಏ ಮಾನ್ವಿತ್ ಆಗ್ಬಿಟ್ಟೆ.
ಸ್ನೇಹಿತರೆ welcome back ರೀ. ಮತ್ತೆ ಮಧ್ಯಾಹ್ನ ಸ್ನೇಹಿತರೆ ಈಗ ನೋಡ್ರಿ, ಮಧ್ಯಾಹ್ನ ಲಾಗ್ ಮಾಡ್ದಕ್ಕೆ ವಾಪಸ್ ಮತ್ತೆ ಸಂಜೆ ಕಂಟಿನ್ಯೂ ಮಾಡಲಿಲ್ಲ. ಇಲ್ಲಿ ಕಸ್ಟಮರ್ಸ್ ಬಂದಿದ್ದರು, ಅವರಿಗೆ ಸೀರೆ ತೋರಿಸ್ಕೊಂತ ಅಲ್ಲೇ ಹೊರಗೆ ಹೋಗ್ಬಿಡ್ತೈತೆ ನಂದು ಸಂಜೆ ಟೈಮು. ಆಲ್ಮೋಸ್ಟ್ ಸಂಜೆ ಟೈಮು ಇಲ್ಲಿ ನಮ್ಮ ಲೋಕಲ್ ಕಸ್ಟಮರ್ಸ್ ಬಂದಿರ್ತಾರೆ. ಹಾಗಾಗಿ ಯಾವುದೇ ಲಾಗ್ ಕಂಟಿನ್ಯೂ ಮಾಡಿಲ್ಲ. ಸಂಜೆ ಕೆಲಸ ತೆಗಿ ಯಾವ ಬೇಕು ಅವಾಗ ಹಾಕೋರು. ಯಾಕಂದ್ರೆ ಸಂಜೆ ಕರೆಕ್ಟ್ ಸಂಜೆ ಮಾ ಕೆಲಸ ಮಾಡೋ ಟೈಮಿಗೆ ತಮ್ಮ ಮನೆ ಕೆಲಸ ಮುಗ್ಸ್ಕೊಂಡು ಬಂದುಬಿಡ್ತಾರೆ. ಹಾಗಾಗಿ ನನಗಿಲ್ಲಿ ಕೆಲಸ ಆಗಲ್ಲ ರೀ. ಆಮೇಲೆ ಅವರೆಲ್ಲ ತೊಗೊಂಡು ಹೋದ್ಮೇಲೆ ಪಾಪ ಅಲ್ಲಿಂದ ಬಂದಿರ್ತಾರಲ್ಲ, ಅವ್ರಿಗೆ ಎಲ್ಲ ಸೀರೆ ಎಲ್ಲ ತೋರಿಸಿ ಅವ್ರು ತೊಗೊಂಡು ಹೋದ್ಮೇಲೆ ಮತ್ತೆ ನಾನು ಕೆಲಸನ ಚಾಲು ಮಾಡಿರ್ತೀನಿ ಹೊಳ್ಳಿ. ಹಾಗಾಗಿ ಈಗ ರಾತ್ರಿ ಟೈಮ್ ಪೌಣೆ ಹತ್ತು ಆಗತೈತಿ. ಈಗ ಅಡುಗೆ ಚಾಲು ಮಾಡಿ ನಾನು. ಅಲ್ಲ ಮನು, ಅಡುಗೆ ಅನ್ನಕ್ಕೆ ಏನು ರೀ, ಮಧ್ಯಾಹ್ನ ಮೊಟ್ಟೆದು ಆ ಗೋಡೆ ಗುದ್ಕೋಬೇಡಪ್ಪ.
ಹ್ಮ್ ಗುಟ್ಟಿನ ನಂಗೆ ಏನಾಗಲ್ಲ.
ಹೌದಾ? ಮಧ್ಯಾಹ್ನ ಇದಿತ್ತಲ್ರಿ ಮೊಟ್ಟೆ ಸಾರು ಮಾಡಿದ್ರಲ್ಲ ಯಜಮಾನ್ರು, ಅದ್ರಾಗ ಕುದಿಸಿದ ಮೊಟ್ಟೆ ಖಾಲಿ ಆಗ್ಯಾವ ರೀ. ಹಾಗಾಗಿ ಅದು ಶೇರ್ವಾ ಥರ ಅಷ್ಟೇ ಉಳ್ದೈತೆ ಈಗ ಸಾರು. ಹಾಗಾಗಿ ಯಜಮಾನ್ರು ಏನಂದ್ರೆ ಅದಕ್ಕೆ ಒಂದೆರಡು ಹಸಿ ಮೊಟ್ಟೆ ಒಡ್ದಾಕು, ಅದನ್ನ ಉಣ್ಣಕ್ಕೆ ಬರ್ತಾ ಅಂತ. ಅನ್ನ ಅಂತ ಐತ್ರಿ, ಭಾಳ ಐತಿ, ರೊಟ್ಟಿನ ಅದಾವು. ಹಾಗಾಗಿ ಇವರು ಸಂಜೆ ಸ್ನ್ಯಾಕ್ಸಿಗೆ ಮಾಡ್ತೀನಿ ಅಂತ ಹೇಳಿದ್ರಿ. ಸ್ಯಾಂಡ್ವಿಚ್ ಬ್ರೆಡ್ ತಂದು ಎಷ್ಟು ದಿನ ಆತ ಹಾಗೆ ಅದಾವು. ಸ್ಯಾಂಡ್ವಿಚ್ ಮಾಡ್ತೀನಿ ಅಂದಿದ್ದೆ, ಅವರು ಕೇಳಿಲ್ಲ ರೀ. ಸಂಜೆ ಬಿ ಆಟ ಆಡಿದ್ರೆ ಬಿಸಿ ಆಗ್ಬಿಟ್ರೆ ಹಾಗಾಗಿ ಹಾಂ ಹಸಿವಾಗಿಲ್ಲ ಅವ್ರಿಗೆ, ಕೇಳಿಲ್ಲ.
ಮಧ್ಯಾಹ್ನ ರೊಟ್ಟಿ ತಿಂದಿರಲ್ಲ.
ಇದು ಕೆಟ್ಟೈತೇನು?
ಇಲ್ಲ.
ಅರ್ಧ ಕೆಟ್ಟೈತಿ. ಹಾಗಾಗಿ ರೀ ಸಂಜೆ ಮಾಡಲಿಲ್ಲ, ಕೇಳಿಲ್ಲ ಅಂತೇಳಿ ಅವರು. ಈಗ ನೆನಪಾಗ್ಬಿಟ್ಟೈತಿ, ಸ್ಯಾಂಡ್ವಿಚ್ ಅಂದಿದ್ದೆಲ್ಲ ಮಾಡು ಅಂತೇಳಿ. ಹಾಗಾಗಿ ಇವತ್ತು ಸ್ಪೆಷಲ್ ರೀ. ಪ್ರತಿ ಸರಿ ನಾನು ಕ್ಯಾಬೇಜಿಂದ ಸ್ಯಾಂಡ್ವಿಚ್ ಮಾಡಿರ್ತಿದ್ದೆ, ಇವತ್ತು ಕ್ಯಾರೆಟ್ ಸ್ಯಾಂಡ್ವಿಚ್ ಮಾಡತ್ತೇನೆ ರೀ. ಜಾಸ್ತಿ ತೊಗೊಂಬಂದಿದ್ರು ಯಜಮಾನ್ರು, ಫ್ರೆಶ್ ಇದ್ದು ಕ್ಯಾರೆಟ್, ಹಾಗಾಗಿ ಆರೋಗ್ಯನ ಆಗಿರ್ತೈತಿ, ಟೇಸ್ಟ್ ಆಗಿರ್ತೈತಿ ಮನೆ ನಾ ಮಾಡೋದು. ಏ ಸೌಂಡ್ ಕಡಿಮೆ ಇಟ್ಕೋರ. ಹಾಗಾಗಿ ಕ್ಯಾರೆಟ್ ಸ್ಯಾಂಡ್ವಿಚ್ ಮಾಡತ್ತೀನಿ ರೀ. ತೋರಿಸ್ತೀನಿ ಬರ್ರಿ ಹೆಂಗೆ ಮಾಡ್ತೀನಿ ಅಂತೇಳಿ. ಫಸ್ಟ್ ಟೈಮ್ ಅಲ್ಲ ಅಪ್ಪಾಜಿ?
ಹ್ಞೂ, ಕ್ಯಾರೆಟ್ ಸ್ಯಾಂಡ್ವಿಚ್ ಮಾಡಕ್ಕೆ ಕುಂತಿದ್ದು.
ಹ್ಞೂ
ಇಷ್ಟು ದಿನ ಕ್ಯಾಬೇಜ್ ಪಲ್ಯ, ಕ್ಯಾಬೇಜ್ ಸ್ಯಾಂಡ್ವಿಚ್ ಮಾಡ್ತಿದ್ರೆ, ಈಗ ಕ್ಯಾರೆಟ್ ಸ್ಯಾಂಡ್ವಿಚ್.
ಹ್ಞೂ ಹ್ಞೂ ನಂಗೆ ಗೊತ್ತು, ನಂಗೆ ಅನ್ಸುತ್ತೆ ಟೇಸ್ಟ್ ಅದಕ್ಕಿಂತ ಭಯಂಕರ ಆಗುತ್ತೆ ಇದು ಅಂತೇಳಿ ಮನು. ಯಾಕಂದ್ರೆ ಇದು ಸ್ವಲ್ಪ ಸ್ವೀಟ್ನೆಸ್ ಇರ್ತೈತೆ ಹಂಗಂತ್ರಿ.
ಹ್ಞೂ ಭಯಂಕರ ಅಂದ್ರೆ
ಅಂದ್ರೆ ಅನಾಹುತ ಭಾರಿ ಮಸ್ತ್ ಭಾಳ ಅಂತ, ಭಾರಿ ಮಸ್ತ್ ಮನಗಂಡು ರಗಡು ನೂರೆಂಟು ಶಬ್ದಗಳದಾವೆ ಭಾಳ ಅನ್ನಕ್ಕೆ. ಮನಗಂಡಾಗಿತ್ತು, ರಗಡು ರುಚಿಯಾಗಿತ್ತು.
ಮನಗಂಡ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಇದೆ.
ಹ್ಞೂ ಹಾಂ ಮನಗಂಡು ಭಾಳನು ನಮ್ಮ ಉತ್ತರ ಕರ್ನಾಟಕದ ಅದು ಭಾಳ ಮಸ್ತಾಗಿತ್ತು ಅನ್ನೋದು ನಮ್ದು. ಸಾಕು, ಒಂದು ಟೊಮೆಟೊ ಹಣ್ಣು ಸಾಕು, ಇದು ಸಾಕು. ಬರೀ ಮಾಡೋಣ. ಇದನ್ನ ಫಸ್ಟು ಇದನ್ನು ಸ್ಟಫಿಂಗ್ ಮಾಡ್ಕೋತೀನಿ.
ಸ್ಟಫಿಂಗ್ ಅಂದ್ರೆ
ಅದ್ರೊಳಗೆ ಬ್ರೆಡ್ ಒಳಗೆ ತುಂಬೋದು ಅದನ್ನು.
ಸಾಕ ಸಾಕ ಚಾತ್.
ಹ್ಞೂ ಇಲ್ಲ ಇಲ್ಲ ಇಷ್ಟೊಂಬ ಇಲ್ಲಿ ನೋಡ್ರಿ, ಮೊಟ್ಟೆ ಸಾರು ಇಷ್ಟು ಉಳ್ದಿತ್ತು, ಇಷ್ಟು ಮಾಡಿದ್ರು ಒಂದು ತುಂಡು ಇಷ್ಟು ಉಳ್ದಿತ್ತು. ಅದಕ್ಕೆ ಎರಡು ಮೊಟ್ಟೆನ ಹಸಿ ಮೊಟ್ಟೆ ಒಡೆದಾಕೀನಿ. ಕುದೀಲಿ ಮಸ್ತ್ ಆಗುತ್ತೆ. ನಾವು ಹಿಂಗೆ ಮಾಡಿದ್ರೆ ಆಲ್ಮೋಸ್ಟ್ ಮೊಟ್ಟೆ ಸಾರು ಮಧ್ಯಾಹ್ನ ಮಾಡಿದ್ರೆ ರಾತ್ರಿಗೆ ಅವು ಕುದಿಸಿದ ಮೊಟ್ಟೆ ಖಾಲಿಯಾಗಿರ್ತಾವಲ್ಲ ರೀ, ಹಸಿ ಮೊಟ್ಟೆ ಒಡೆದು ಹಾಕ್ತೀವಿ, ಮಸ್ತ್ ಆಕೈತಿ. ಅನ್ನ ಅಂತ ಅನ್ನ ಅಂತ ಐತಿ, ರೊಟ್ಟಿ ಅದಾವು, ಇದನ್ನು ಮಾಡಿಬಿಡ್ತೀನಿ ರೀ. ಈಗ ನೋಡಿರಿ, ಇದಕ್ಕೆ ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಶುಂಠಿ ಸಣ್ಣಗೆ ಪೀಸ್ ಮಾಡಾಕೀನಿ, ಟೊಮೆಟೊ ಹಣ್ಣು ಹಾಕಿ ಉಪ್ಪು ಹಾಕಿ ಅರಶಿನ ಹಾಕೇನಿ ರೀ. ಈಗ ಇದಕ್ಕೆ ಸ್ವಲ್ಪ ಚೂರು ಗರಂ ಮಸಾಲೆ ಹಾಕೋತೇನೆ ರೀ, ಸಾಕು. ಇದೊಂದಾದ್ರೆ ಸ್ವಲ್ಪ ಧನಿಯಾ ಪುಡಿನ ಹಾಕೋಬೋದು, ನಾನು ಜಾಸ್ತಿ ಮಸಾಲೆ ಬೇಡ ಅಂತೇಳಿ ಹಾಕಲ್ರಿ, ಇಷ್ಟ ಸಾಕು. ಒಂದು ಗರಂ ಮಸಾಲೆ ಒಂದು ಹಾಕಿದ್ರೆ ಸಾಕು. ಈಗ ಇದಕ್ಕೆ ತುರಿದಿಟ್ಕೊಂಡಿರೋಂಥ ಕ್ಯಾರೆಟ್ ಹಾಕ್ತೀನಿ. ಯಾವ ತರಕಾರಿ ಇದ್ದರೂ ಮಾಡ್ಕೋಬೋದು, ಕ್ಯಾರೆಟ್, ಕ್ಯಾಬೇಜು, ನೆಕ್ಸ್ಟು ಏನದು ಬೀಟ್ರೂಟಿಂದ ಮಾಡ್ಬೇಕು ಒಂದು ಸರಿ, ಬೀಟ್ರೂಟಿಂದ ಮಾಡ್ತೀನಿ ಇನ್ನೊಂದು ಸರಿ, ರೆಡ್ ಕಲರ್ ಭಾರಿ ಬರ್ತೈತಿ. ಈಗ ಇದನ್ನ ಸ್ವಲ್ಪ ಸಾಫ್ಟಾಗಿ ಆಗೋವರೆಗೂ ಬೇಯಿಸ್ಬೇಕ್ರಿ ಇದನ್ನು ಮುಚ್ಚ ಮುಚ್ಚಿ. ಇದಕ್ಕೆ ನಾನು ಮೇನಾಗಿ ಹಾಕೋದನ್ನ ಮರ್ತೀನಿ, ಖಾರ ಪುಡಿ ಹಾಕಿಲ್ರಿ ಇದಕ್ಕೆ, ಖಾರ ಒಂದು ಹಾಕ್ತೀನಿ, ಆದರೆ ರೆಡಿ ಆಗುತ್ತೆ ಇದು. ಕೊತ್ತಂಬರಿ ಹಾಕಿ ಸ್ವಲ್ಪ ಹೊತ್ತು ಬೇಯಿಸಿ ತೆಗಿತೀನಿ ರೀ.
ಈಗ ನೋಡ್ರಿ, ಇದು ರೆಡಿ ಆಯಿತು. ಕೊತ್ತಂಬರಿ ಹಾಕೀನಿ. ಇದು ಆರಾಕ್ ಬಿಡ್ಬೇಕು. ಈಗ ಆರಿಸ್ತೀನಿ. ತಣ್ಣಗಾದ್ಮೇಲೆ ಸ್ಯಾಂಡ್ವಿಚ್ ಮಾಡ್ತೀನಿ. ಫಸ್ಟ್ ಅದನ್ನ ಹೀಟಿಗೆ ಇಡ್ತೀನಿ ರೀ. ಫಸ್ಟ್ ಪ್ರೀ ಹೀಟ್ ಮಾಡ್ತೀನಿ. ಮೇಲೆ ಎತ್ತಿ ತಕ್ಕೋಬೇಕು. ಕರೆಕ್ಟಾಗಿ ಇಡಿ ಬಿಡಿ. ಇಲ್ಲಿ ನೋಡ್ರಿ, ಸ್ಯಾಂಡ್ವಿಚ್ ರೆಡಿ ಆದವು. ಈಗ ಒಂದ್ಸರಿ ಮಾಡಿಕೊಟ್ಟವ್ರಿಗೆ ತೆಗೆದು ಎರಡನ್ನು ತಿಂದರು. ಹೇ ಕಂದ,
ಹ್ಞೂ
ನೋಡ್ರಿ ಇಲ್ಲಿ, ವಾವ್, ಕ್ಯಾರೆಟ್ ಸ್ಯಾಂಡ್ವಿಚ್ ಮಸ್ತಾಗ್ಯಾವಲ್ಲ, ಸೂಪರಾಗ್ಯಾವ ನೋಡ್ರಿ.
ಹ್ಞೂ ಇದು ಭಾಳ ಮಸ್ತ್ ಆಗೈತಿ. ಈಗ ತಿಂದ್ವಲ್ಲ, ಅದಕ್ಕಿಂತ ಮಸ್ತ್ ಆಗೈತಿ.
ಹ್ಞೂ ಅಲ್ಲ, ಫುಲ್ ಕ್ರಿಸ್ಪಿ ಮಾಡಿ ನೋಡಿ. ನೋಡಿರಿ, ಪರ್ಫೆಕ್ಟಾಗಿ ಸಖತ್ತಾಗಿ ಟೇಸ್ಟ್ ಮಾತ್ರ. ಟೊಮೆಟೊ ಕೆಚಪ್ ಇದ್ರೆ ಹಿಂಗೆ ಎತ್ಕೊಂಡು ಎತ್ಕೊಂಡು ಹೊಟ್ಟೆ ತುಂಬ ಇನ್ನೂ ತಿಂದುಬಿಡ್ಬೋದು ಅಲ್ಲ ಬಂಗಾರ?
ಹ್ಞೂ ಕೆಚಪ್ ಐತಲ್ಲ, ಮೊನ್ನೆ ತಂದಿದ್ನಲ್ಲ.
ಹ್ಞೂ ಸರಿ, ನೀ ಏನು ಒಂದು ಪೀಸ್, ನೀವು ಒಂದು ಪೀಸ್ ತಗೋ. ನೀ ತಗೋ, ನೀ ತಗೋ, ತಿನ್ನಿರಿ, ಹೇಳ್ರಿ ಹೆಂಗೈತಿ.
ಹ್ಞೂ ಆ ಮನೆ ತಿನ್ನಿಸ್ತೀನಿ.
ಈ ಆ ಮಾಡಿರಿ ಸ್ಯಾಂಡ್ವಿಚ್ ತಿನ್ನಿಸ್ತಂತಾನು.
ಹ್ಞೂ ಸೂಪರ್. ಹ್ಞೂ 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 ಮಮ್ಮಿ, ಸ್ವಲ್ಪ ಟೇಸ್ಟ್ ಐತೆ, ಫುಲ್ ಟೇಸ್ಟ್ ಇಲ್ಲ, ಫುಲ್ ಟೇಸ್ಟ್ ಐತೆ.
ಸೂಪರ್ ಐತೆ. ಹ್ಞೂ ಹ್ಞೂ ಹಾಂ ಹ್ಞೂ ಹಂಗೆ ನಾವು ಸಿಂಪಲ್ ಸೂಪರ್. ಈ ಸ್ಯಾಂಡ್ವಿಚ್ ಹೆಂಗೈತಿ ಟೇಸ್ಟ್? ಸೂಪರ್ ಐತೆ.
ಇಷ್ಟ ಐತೆ, ಇಷ್ಟ ಇಷ್ಟ ಐತೆ, ಇಷ್ಟ ಇಷ್ಟು ಸ್ವೀಟ್ ಐತೆ.
ಹ್ಞೂ ನಡ್ರಿ ಆ ಕಡೆ ನಡ್ರಿ. ಹೆಂಗೈತಿ ಸ್ಯಾಂಡ್ವಿಚ್?
ಮಸ್ತ್ ಐತಿ. ಆ ಒಂದು ಪೀಸ್ ಕೊಟ್ಟ, ಒಂದು ಪೀಸ್ ಕೊಟ್ಟ.
ಹ್ಞೂ
ಸಣ್ಣ ನಾಟಕ ಮಾಡಿದೆ, ಕೊಡ್ಬೇಡ ಪಪ್ಪಾಗ ಅಂತೇಳಿ ದೊಡ್ಡವನ್ ಕೊಟ್ಟ.
ಅವನೇ ಕಟ್ ಮಾಡ್ಕೊಂಡ ನೋಡೋಣ, ನಾನು ಹಂಗೆ ಇಟ್ಟಿದ್ದೆ.
ಸಣ್ಣ ಅವನ್ನ ಕಟ್ ಮಾಡಿ ಎರಡು ಕೈ ಹಿಡ್ಕೊಂಬಂದ.
ಹಾಂ,
ಅವೊಂದು ವಾಪಸ್ಕೊಂಡ ಮನು ತಿರ್ಸಿದ, ಇವ ಬೇಗ ಬೇಡ ಅಂತ ಆಮೇಲೆ ಕೊಟ್ಟ.
ಕ್ಯಾರೆಟ್ ಸ್ಯಾಂಡ್ವಿಚ್ ಕ್ಯಾಬೇಜ್ಗಿಂತ ಡಿಫ್ರೆಂಟ್ ಆಗೈತಿ ಅಲ್ಲ?
ಮಸ್ತ್ ಅದು.
ಪಲ್ಯ ಇಲ್ಲ,
ಅದು ಖಾಲಿ ಆಗ್ತದ ಅಷ್ಟೈತಿ. ಅದ್ರಾಗ ಮನ್ ತಂದಿದ್ದು ಅದು ಕೆಚಪ್ ಇತ್ತು ಒಂಚೂರು ಹಚ್ಕೊಂಡು ತಿಂದರು ಇಬ್ಬರು.
ಹ್ಞೂ
ಈಗ ನೋಡಿರಿ, ಸ್ಯಾಂಡ್ವಿಚಿನ ಮುಗೀತು ಒಂದು ಊಟ. ಈಗ ಅನ್ನ ಸಾರು ಇದು
ಈ ನೆಗಡಿಗೆ ಏನು ರುಚಿನೇ ಬರಲ್ಲ ಬಾಯಿಗೆ, ಏನು ತಿಂದ್ರು ಅಂತ.
ಅಲ್ಲ, ಇಂಥ ಸ್ಪೆಷಲ್ ತಿನ್ಬೇಕು ಅನಿಸ್ತೈತೆ ನಾವು ಏನೇನು.
ಹ್ಞೂ ಅದಕ್ಕೆ ಗಟ್ಟಿ ಬೈಬೇಕು ಅನಿಸ್ತಾರೆ ಅವಕ್ಕೆ
ಹಾಂ, ಅದಕ್ಕೆ ಹಂಗೆ ಮಾಡೋದವ್ರು.
ಹುಡುಗರು.
ನೆಗಡಿ ಆತ ಊಟ ಮಾಡೋದು ಬಿಡೋದು ಅದಕ್ಕೆ ಅವ್ರು. ಹೆಂಗೆ ನೋಡಿವ ಜಗ್ಗ ಸರಿಗೆ ಬಿಟ್ಟಾನ.
ಈಗ ಬಿಟ್ಟ
ಈ ಹೆಂಗಂತೂ ಹಿಂಗೆ ಹಿಂಗೆ ಐತಿ, ಬಡ್ದಾಡ್ತೈತೆ ಅದು.
ಎಲ್ಲಿ ಬೆಲ್ಲ ಕಾಣತ್ತಾವ ನಂಗೆ ಒಳಗೆ.
ಹಾಂ, ಎಲ್ಲಿ ಅದ್ರಾಗ ಹೊಡ್ಸಣ ಹಠ ಒಂದು ಮಾಡೋದ, ಹೊಡ್ಸ್ಕೊತೈತೆಲ್ಲ
ಕಡ್ಡಿ ಆಗೈತೆ.
ಹ್ಞೂ
ಮಂಡತನ ಮಾಡಿ.
ಇಷ್ಟು ಬೇಗ ಕಡ್ಡಿ ಆಗೈತೆ, ಕಡ್ಡಿ
ಹ್ಞೂ ಕಡ್ಡಿ ಆಗೇನು ಕಡ್ಡಿ.
ಇಲ್ಲ ಮನು.
ಹ್ಞೂ ದಪ್ಪ ಅದೇಳಪ್ಪ ನೀವು ಮನ್ವಿ ತನ್ಮಯ್. ಊಟ ಮಾಡತ್ತೀವಿ ನೋಡ್ರಿ. ಈಗ ಬಂದು ಲೇಟಾಗಿ ಬಂದ, ಕೆಲಸ ಸ್ವಲ್ಪ.
ಎರಡು ಮೊಟ್ಟೆ ಹಾಕಿ ನೋಡ್ರಿ ಒಡಸ್ ಅಷ್ಟೆ.
ಮಠ ಖುಷಿ ಮಧ್ಯಾಹ್ನ ಸಾರ.
ಹ್ಞೂ
ಗುಡ್ ಗನ್.
ತೋರಿ ಹಾಕೋರಿ, ಸಾರು ಹಾಕೋರಿ.
ಎಷ್ಟು ಮಟ್ಟಾಗಿ ಹಿಂಗೆ ಕುಂತಲ್ವ ಮೊಸರು ಕೋಲ್ಡ್ ಟೈಪ್, ಮೊಸರು ಟೈಪ್ ಆಗೈತೆ ಬಿಡು.
ಎರಡು. ಮಸ್ತ್ ಕುದ್ದವು.
ಬಾದಾನ ಖುಷಿ ಹಂಗಾರೆ ಗ್ಯಾಸ್ ಎಷ್ಟು ಹಾಳು ಮಾಡಿದೆ ಯಾರಿಗೆ ಗೊತ್ತು.
ಮತ್ತು ಹೊಟ್ಟೆ ಸರಿಯಾಗಿ ತಿನ್ಬೇಕು, ಹಸಿ ಬಿಸಿ ತಿನ್ನಕ್ಕಾತನ ಗ್ಯಾಸ್ ಖಾಲಿ ಆಗುತ್ತಂತೇಳಿ.
ಕರೆಕ್ಟ್ ಮಮ್ಮಿ, ಕರೆಕ್ಟ್ ಮಮ್ಮಿ. ಹ್ಞೂ, ಅವ್ರು ಒಂದು ಪ್ಲೇಟ್ನ ಹಾಕ್ಲಾ?
ಹಾಕ್ರಿ ಮನೆಗೆ, ಇದ್ರಾಗ ಹಾಕ್ರಿ. ಅನ್ನ ಸಾರು
ಫಸ್ಟ್ ಅನ್ನ ಹಾಕ್ಬೇಕು ಎಲ್ಲ ಒಂದೇ ಚಮಚ ಚಮಚ ಅಲ್ಲಿ ತೊಳಗೆ ಬಿಡ್ತಾನೆ. ಅನ್ನ ಚಮಚ ಮಧ್ಯಾಹ್ನ ಇತ್ತಲ್ಲ.
ಕೈಲಿ ಹಾಕೋರಿ, ಅದೇನು ಆರೈತಿ.
ಈಕಿ ಮಧ್ಯಾಹ್ನ ಒಂದು ನೀರು ಎರಡು ಚಮಚ ತೊಗೊಂಡಿರ್ತಾರೆ, ಅನ್ನಕ್ಕೊಂದು ಪಲ್ಯಕ್ಕೊಂದು. ಅದನ್ನ ಮಧ್ಯಾಹ್ನ ಹೊಳ ಸಂಜೆಗೆ ತೊಳ್ಯಾಕೆ ಇಟ್ಬಿಡೋದು.
ಹೌದು, ಊಟ ಆಗುಟ್ಲೆ.
ನಮ್ಮ ಅವ್ವನ ಹಂಗೆ ಮಾಡ್ಲಿ ಬಿಡಪ್ಪ, ಸಂಜೆನ ಅದ್ರಾಗೆ ಸಂಜೆ ತೊಳೆಯೋರು.
ಅದು ಆಗಿನ ಕಾಲ.
ಮಚ್ಚ ಸಾಕು.
ನಾ ನಮ್ಮ ಮನ್ಯಾಗ ಮಾಡಿಲ್ಲ, ನಮ್ಮ ತವ್ರ ಮನ್ಯಾಗ.
ಆಗಿನ ಕಾಲ ಅಂತೇಳಿ ಈಗ ಸೂರ್ಯಚಂದ್ರ ಬೇರೆ ಕಡೆ ಹುಡ್ತಾರೆ.
ನನಗೇನೇನ್ರಿ ಅದು ಊಟ ಆಗುಟ್ಲೆ, ಮಧ್ಯಾಹ್ನ ಊಟ ಆಗುಟ್ಲೆ ಒಟ್ಟು ಸ್ಪೂನ್ ಸಮೇತ ತಿಕ್ಕಾಕ ಇಟ್ಬಿಡ್ತೀನಿ ನಾನು.
ಹೋಗಿ ಹೋಗೋದು ಬಿಡೋದು ಅಲ್ಲಿ.
ಹೊಳ್ ರಾತ್ರಿ ಮತ್ತೆ ಬೇರೆ ತಗೋತೀನಿ. ನಾಷ್ಟ ಅಲ್ರಿ, ಎಲ್ಲರೂ ಮಾಡೋದು ಹಂಗೆ. ಯಜಮಾನ್ರೆ ಕಮೆಂಟ್ ಮಾಡಿ ಹೇಳ್ರಿ, ಇವ್ರಿಗೆಲ್ಲದು ಸಿಟ್ಟ ಇವರಿಗೆ.
ಏನೋ ದೂರ ಇರ್ತೈತೆ ಅದು.
ಹ್ಞೂ, ಉರಿತೈತಿ.
ತೊಳ್ಯಾಕ ಬಾಂಡೆ ಕೆಲಸ ಬಾಡೆ ಮಾಡ್ಕೊಂಡು ಭಾಳಷ್ಟು ಅದೇನಾಗುತ್ತೆ.
ಹ್ಞೂ, ತಿಂದು ನೋಡ್ರಿ ಅದು ಹೆಂಗೈತಿ, ಮಸ್ತ್ ಐತಲ್ಲ.
ಮಸ್ತ್ ಆಗೈತಿ. ಗ್ಯಾಸ್ ಎಷ್ಟು ಸುಡೋದೊಂದು ದೇವ್ರಿಗೆ ಗೊತ್ತು.
ಸುಮ್ಮ ತಿಂದು ಹೇಳ್ರಿ.
ಹ್ಞೂ ಸರಿ, ಒಂದು ಉಳ್ಳಾಗಡ್ಡಿ ಚಂಬ ಉಳ್ಳಾಗಡ್ಡಿ ಲೆಮನ್.
ಟಮನ್ ಐತೆ ನೋಡೋದು, ಕುಕ್ಕರ್ನ ಇಟ್ಟೇನ್ರಿ.